ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕತೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ಈಗ ಲಾಂಗ್ ಡ್ರೈವ್ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಲಾಂಗ್ ಡ್ರೈವ್ ಸಾಕಷ್ಟು ಜನರಿಗೆ ಇಷ್ಟ ಇರುತ್ತೆ. ಸೊ ಯಾರು ಇಲ್ದಿರೋ ಜಾಗಕ್ಕೆ ಹೋಗಿ ದೂರ ಪ್ರಯಾಣ ಮಾಡಬೇಕು, ಕಾರ್ನಲ್ಲಾಗಿರ್ಬೋದು ಅಥವಾ ಬೈಕ್ನಲ್ಲಿ. ಸೊ ಒಂದು ಲಾಂಗ್ ಡ್ರೈವ್ ಮಾಡೋದ್ರಲ್ಲಿ ಇರೋ ಥ್ರಿಲ್, ಮಜಾ ಅದು ಬೇರೆನೇ ಅಂತ ಹೇಳ್ಬೋದು. ಅದನ್ನು ನಾವು ವರ್ಡ್ಸ್ನಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇಂಥದ್ದೇ ಒಂದು ಲಾಂಗ್ ಡ್ರೈವ್ ಜರ್ನಿಲಿ ಆಗಿರುವಂಥ ಒಂದು ಭಯಾನಕ ಘಟನೆ ನೀವು ಕೇಳಿದ ತಕ್ಷಣ ನಿಮ್ಮ ಒಪಿನಿಯನ್ ಏನಿದ್ರು ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಆದರೆ ಇವತ್ತಿನ ಕತೆ ಅಂತೂ ತುಂಬ ಭಯಾನಕವಾಗಿದೆ ಅಂತ ಹೇಳ್ಬೋದು. ಈ ಕತೆ ಮಾಡ್ತಾ ಮಾಡ್ತಾ ನನಗೆ ಒಂದು ರೀತಿ ಅನುಭವ ಆದಾಗಾಯಿತು, ಅಷ್ಟೊಂದು ಭಯಾನಕವಾಗಿದೆ ಕತೆ. ಒಂದು ಸತಿ ನೀವು ಕಿವಿಯಲ್ಲಿ ಹೇರ್ಫೋನ್ ಹಾಕ್ಕೊಂಡು ಕತೆನ ಪೂರ್ತಿಯಾಗಿ ಕೇಳಿ. ರಾಕೇಶ್ ಮತ್ತು ಅನು ಇವರಿಬ್ಬರು ಪ್ರೇಮಿಗಳು, ಮತ್ತು ವಿಶಾಲ್ ಮತ್ತು ಶ್ರುತಿ ಇವರಿಬ್ಬರು ಕಪಲ್ಸ್, ಅಂದರೆ ಇವರು ಮ್ಯಾರಿಡ್ ಆಗಿರ್ತಾರೆ. ಈ ರಾಕೇಶ್ ಅನ್ನೋನು ಮತ್ತು ವಿಶಾಲ್ ಅನ್ನೋನು ಇವರಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್. ಮತ್ತು ಅದೇ ರೀತಿ ಕೋ ಇನ್ಸಿಡೆನ್ಸ್ ಅನ್ನೋ ರೀತಿ ಅನು ಮತ್ತು ಶ್ರುತಿ ಇವರು ಕೂಡ ತುಂಬ ಒಳ್ಳೆ ಫ್ರೆಂಡ್ಸ್ ಇರ್ತಾರೆ. ಇವ್ರು ಏನು ಮಾಡ್ತಾರೆ ಅಂದರೆ, ಈಗ ಮದುವೆ ಆಗಿದೆ, ಈಗ ಇವರಿಗೆ ಲಾಂಗ್ ಡ್ರೈವ್ ಹೋಗಬೇಕು ಅಂತ ಆಸೆ. ಸೊ ಹೆಚ್ಚು ಹೆಚ್ಚು ಗಂಡ ಹೆಂಡತಿ ಇಬ್ಬರೇ ಕೂಡಿ ಲಾಂಗ್ ಡ್ರೈವ್ ಹೋಗೋದು ಅಥವಾ ಇಬ್ಬರೇ ಸುತ್ತಾಡೋದಕ್ಕೆ ತುಂಬ ಇಷ್ಟಪಡ್ತಾರೆ. ಇಬ್ಬರು ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತಾರೆ. ಆದರೆ ಇಲ್ಲಿ ಇವರಿಲ್ಲ, ಈಗ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಒಂದು ಲಾಂಗ್ ಡ್ರೈವ್ ಮಾಡಬೇಕು ಅಂತ ಇವರು ಒಂದು ಪ್ಲ್ಯಾನ್ ಮಾಡ್ತಾರೆ. ಇದೇ ರೀತಿ ಇವರು ಒಂದು ಶನಿವಾರ ರಾತ್ರಿ ರಾಕೇಶ್, ಅನು, ವಿಶಾಲ್, ಶ್ರುತಿ ಸೊ ಇವರೆಲ್ಲ ಒಂದು ಡಿಸೈಡ್ ಮಾಡ್ತಾರೆ. ಏನಂದರೆ ನಾವು ಈ ಸಲ ಲಾಂಗ್ ಡ್ರೈವ್ ಹೋಗೋಣ ಮೈಸೂರು ಹೈವೇನಲ್ಲಿ ಅಂತ, ಈ ರೀತಿ ಮೈಸೂರಿಗೆ ಹೋಗೋಣ ಒಂದು ಲಾಂಗ್ ಡ್ರೈವ್ ಅಂತ ಇವರು ಯೋಚನೆ ಮಾಡ್ತಾರೆ. ಆವಾಗ ಇವರೆಲ್ಲ ಎಕ್ಸೈಟ್ಮೆಂಟಾಗಿ ಓಕೆ ನಾವು ರೆಡಿ ಅಂತ. ಸೊ ಇದರಲ್ಲಿ ಎಲ್ಲರೂ ಪಾರ್ಟಿ ಮಾಡೋರು, ಎಲ್ಲರೂ ಪಾರ್ಟಿ ಜನರು ಅಂತ ಹೇಳ್ಬೋದು. ಇವರು ಈ ರೀತಿ ಒಂದು ಲಾಂಗ್ ಡ್ರೈವ್ ಹೋಗೋಣ, ಒಂದು ಸಖತ್ತಾಗಿ ಒಂದು ಜಾಗಕ್ಕೆ ಹೋಗೋಣ, ಅಲ್ಲಿ ಹೋಗೋಣ ಪಾರ್ಟಿ ಮಾಡೋದು, ಈ ರೀತಿಯಾಗಿ ಮೈಂಡ್ ಸೆಟ್ ಇಟ್ಕೊಂಡು ಇದೇ ರೀತಿ ಮೈಂಡಲ್ಲಿ ಥಾಟ್ಸ್ನ ಇಟ್ಕೊಂಡು ಇವರು ಲಾಂಗ್ ಡ್ರೈವ್ ಹೋಗೋದಕ್ಕೆ ರೆಡಿ ಆಗ್ತಾರೆ. ಇದೇ ರೀತಿ ಅವರು ಲಾಂಗ್ ಡ್ರೈವ್ ಹೋಗ್ತಾರೋ ಕೂಡ. ಇನ್ನೇನು ಕಾರ್ನಲ್ಲಿ ಸಾಂಗ್ಸ್ ಹಾಕಿ ಹಾಕಿರ್ತಾರೆ, ಮ್ಯೂಸಿಕ್ನ ಹಾಕಿ ಅವರು ಅವ್ರ ಮನಸ್ಸಲ್ಲಿ ಅವರು ಎಂಜಾಯ್ ಮಾಡ್ತಾ, ಅವರು ಕಿರ್ಚಾಡ್ತಾ ಏನೇನೋ ಮಾಡ್ತಾ ಅವರು ಹೋಗ್ತಾ ಇರ್ತಾರೆ. ಆದರೆ ಹೋಗಬೇಕಾದ್ರೆ ಒಂದು ಪಕ್ಕದಲ್ಲಿ ಇವರಿಗೆ ಒಂದು ಹಳೇ ಕಾಲದ ಒಂದು ಪೆಟ್ರೋಲ್ ಬಂಕ್ ಕಾಣಿಸುತ್ತೆ. ಅವ್ರಿಗೆ ನೋಡಿದ ತಕ್ಷಣವೇ ಆಶ್ಚರ್ಯ ಐತಿ, ಇದು ಯಾವ ಪೆಟ್ರೋಲ್ ಬಂಕ್ ಈ ರೀತಿ ಇದೆ ಅಂತ. ಅವ್ರಿಗೆ ಪೆಟ್ರೋಲ್ ಬಂಕ್ ಅಂತ ಅನ್ಸೋದೇ ಇಲ್ಲ. ಅದು ಯಾವ ರೀತಿ ಅಂದರೆ ಒಂದು ಹಳೆಯ ಒಂದು ಮನೆ ರೀತಿ ಕಾಣ್ತಾ ಇತ್ತು, ಅದರಲ್ಲಿ ಪೆಟ್ರೋಲ್ ಬಂಕ್ ಅಂತ ಬರ್ತಿದೆ. ಇವ್ರಿಗೆ ಆಶ್ಚರ್ಯ ಆಗುತ್ತೆ, ಅಲ್ಲಿ ಹೋಗಿ ನಿಂತು ನಗ್ತಾ ಇರ್ತಾರೆ, ಇದು ಪೆಟ್ರೋಲ್ ಬಂಕ್ ನೋಡಿ ಯಾವ ರೀತಿ ಇದೆ ಅಂತ. ಅಷ್ಟರಲ್ಲಿ ಆಲ್ ಆಫ್ ಸಡನ್ ಅಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಬರ್ತಾನೆ. ಅದು ನೋಡಿದ ತಕ್ಷಣ ಇವ್ರಿಗೆ ತುಂಬ ಭಯ ಆಗುತ್ತೆ. ಅವನು ಆಲ್ ಆಫ್ ಸಡನ್ ಕೈಯಲ್ಲಿ ಒಂದು ಲಾಟಿನ ಹಿಡ್ಕೊಂಡು ಅವನು ಅಲ್ಲಿಗೆ ಬಂದಿದ್ದ, ಒಂದು ಲ್ಯಾಂಪ್ನ ಹಿಡ್ಕೊಂಡು ಬಂದಿದ್ದ ಇವನು. ಸೊ ಇದನ್ನು ಹಿಡ್ಕೊಂಬಂದ ಅವ್ರಿಗೆ ಆಲ್ ಆಫ್ ಸಡನ್ ಈ ರೀತಿ ಬಂದಾಗ ಅವ್ರಿಗೆ ತುಂಬ ಭಯ ಆಯಿತು. ಅವ್ರನ್ನು ಅಲ್ಲಿ ಇಲ್ಲಿ ಎತ್ತಿದ್ದ ನೋಡ್ತಾರೆ, ಏನಾಯ್ತು, ನಾವೇನೋ ತಪ್ಪು ಮಾಡಿದ್ವಾ ಅಂತ. ಆವಾಗ ಅಲ್ಲಿ ಒಬ್ಬ ವ್ಯಕ್ತಿ, ವೃದ್ಧ ವ್ಯಕ್ತಿ ಬರ್ತಾನೆ. ಅವನು ಬಂದು ಒಂದು ಮಾತನ್ನು ಹೇಳ್ತಾನೆ. ಅದು ಕೇಳಿದ ತಕ್ಷಣ ಇವರಿಗೆ ಆ ಕ್ಷಣಕ್ಕೆ ಇವರಿಗೆ ಭಯ ಆಗಿದಂತೂ ನಿಜ.
ಆ ವೃದ್ಧ ವ್ಯಕ್ತಿ ಕರ್ಕಶ ಧ್ವನಿಯಲ್ಲಿ, ಇಷ್ಟು ಹೊತ್ತಿಗೆ ಈ ದಾರಿಯಲ್ಲಿ ಹೋಗಬೇಡಿ, ಮುಂದೆ ಒಂದು ಭಯಾನಕ ಕಾಡಿದೆ, ಹಲವರು ಅಲ್ಲಿ ಹೋದವರು ಮರಳಿ ಬಂದೇ ಇಲ್ಲ, ನೀವು ಹೋಗಬೇಕಾ ಇಲ್ಲ ವಾಪಸ್ ಹೋಗಬೇಕಾ, ನೀವೇ ನಿರ್ಧಾರ ಮಾಡಿ ಇಷ್ಟು ಹೇಳ್ತಾನೆ. ಆವಾಗ ಅವರು ಪ್ರತಿಯೊಬ್ಬರು ಅವ್ರ ಮುಖನ ಅವರು ನೋಡ್ಕೋತಾನೆ ಇದ್ದಾರೆ. ನೋಡ್ಕೊಂಡು ಇನ್ನೇನು ಕೇಳಬೇಕು ಅಷ್ಟರಲ್ಲಿ ಆ ವೃದ್ಧ ವ್ಯಕ್ತಿ ಅಲ್ಲಿ ಇಲ್ಲವೇ ಇಲ್ಲ. ಇವ್ರಿಗೆ ಭಯ ಆಯಿತು. ಈಗ ಸ್ವಲ್ಪ ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಆ ಕಡೆ ಈ ಕಡೆ ತಿರುಗಿ ನೋಡ್ತಾರೆ. ಬಹುಶಃ ಇವರು ಅಲ್ಲೇ ಪೆಟ್ರೋಲ್ ಬಂಕ್ ಇದೆ, ಹಳೆ ಪೆಟ್ರೋಲ್ ಬಂಕ್, ಅಲ್ಲೇ ಹೋಗಿರಬೇಕು ಅಂತ ಇವರು ಈ ರೀತಿ ಯೋಚನೆ ಮಾಡ್ತಾರೆ. ಆಮೇಲೆ ರಾಕೇಶನವನು ನಾನು ಇಳಿದು ನೋಡ್ಲಾ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಅನು ಬೇಡ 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 ಅಂತ ಅವನ್ನ ಹಿಂದೆ ಜರ್ಕೋತಾಳೆ. ನಮ್ಗೆ ಯಾಕೆ ಬೇಕದು, ನಾವು ಮುಂದೆ ಹೋಗೋಣ ಅಂತ. ಅವಾಗ ರಾಕೇಶ್ ಮತ್ತೆ ಹೇಳ್ತಾನೆ, ಆ ಮುದುಕ ಹೇಳಿದ್ದು ಕಾಡಿನ ರಸ್ತೆಯಲ್ಲಿ ಹೋಗಬೇಡ ಅಂತ ಹೇಳಿದ್ದಾನೆ, ಏನು ಮಾಡೋಣ ಅಂತ. ಅವಾಗ ರಾಕೇಶ್ ಮತ್ತು ಈಗ ಏನು ಇದ್ದಾರೆ ವಿಶಾಲ, ಅವರಿಬ್ಬರು ಈ ರೀತಿ ಯೋಚನೆ ಮಾಡಬೇಕಾದ್ರೆ ಇಲ್ಲಿ ಏನಂತಾಳೆ ಶ್ರುತಿ ಅನ್ನೋಳು, ಇದನ್ನೆಲ್ಲ ಈ ಕಾಲದಲ್ಲಿ ನೀವು ಈ ರೀತಿ ಎಲ್ಲ ನಂಬ್ತೀರಾ ಅಂತ ಅವರಿಬ್ಬರ ಮೇಲೆ ಕಾಮಿಡಿ ಮಾಡಿ ನಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದರಿಂದ ರಾಕೇಶ್ಗೆ ಒಂದು ರೀತಿ ಏನೋ ಫೀಲ್ ಆಯ್ತಪ್ಪ. ಅವನು ಇಲ್ಲ ನಾ ಇಂಥದಕ್ಕೆ ನಾ ಹೆದರೋದಿಲ್ಲ ಅಂತ ಇವನು ಗಾಡಿ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ರಾಕೇಶ್ ಇನ್ನೊಂದ್ಸಲ ಯೋಚನೆ ಮಾಡು ಅಂತ ಹೇಳ್ತಾನೆ. ಅವಾಗ ಅನು ಕೂಡ ಯಾಕೋ ನನಗೆ ಭಯ ಆಗ್ತಾಯಿದೆ, ಇನ್ನೊಂದ್ಸಲ ಯೋಚನೆ ಮಾಡಿ, ಯಾಕೋ ಅವ್ರು ಹೇಳಿದಾರೆ ಅಂದಮೇಲೆ ಹೋಗೋದು ಬೇಡ ಅಂತ. ಅವಾಗ ವಿಶಾಲ್ ಅವನು ಕೂಡ ಯೋಚನೆ ಮಾಡ್ತಾ ಅಷ್ಟರಲ್ಲಿ ಶ್ರುತಿ ಮತ್ತು ಅವರು ಎಲ್ಲರೂ ಕಾಮಿಡಿ ಮಾಡಿ ನಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನೇನು ವಿಧಿ ಇಲ್ಲದೆ ವಿಶಾಲ್ ಗಾಡಿನ ಸ್ಟಾರ್ಟ್ ಮಾಡ್ತಾನೆ. ಗಾಡಿನ ಸ್ಟಾರ್ಟ್ ಮಾಡಿ ಮುಂದೆ ಹೋಗ್ತಾರೆ. ಕಾಡಿನ ಮಧ್ಯೆ ಒಂದು ಹಳೆಯ ರಸ್ತೆ ಇದೆ, ಅದು ಕಾಲ್ನಡಿಗೆ. ಅಲ್ಲಿಂದ ಇವ್ರು ಹೋಗ್ತಾ ಇದ್ದಾರೆ. ಇವ್ರು ಹೋಗ್ತಾ ಇರೋ ದಾರಿ ಕೂಡ ಇವ್ರಿಗೆ ಸರಿಯಾಗಿ ಗೊತ್ತಿಲ್ಲ. ಲಾಂಗ್ ಡ್ರೈವ್, ಯಾವುದಾದ್ರೂ ನಿರ್ಜನ ಪ್ರದೇಶಕ್ಕೆ ಹೋಗಬೇಕು, ಅಲ್ಲಿ ಪಾರ್ಟಿ ಮಾಡಬೇಕು, ವಾಪಸ್ ಬರಬೇಕು, ಇದೇ ಇವ್ರ ಮೈಂಡ್ಸೆಟ್. ಆದರೆ ಎಲ್ಲಿ ಹೋಗಬೇಕು, ಯಾವ ಪ್ಲೇಸ್ ಇವ್ರು ನಿರ್ಧಾರ ಮಾಡೇ ಇಲ್ಲ. ಕೇವಲ ಲಾಂಗ್ ಡ್ರೈವ್, ಒಂದು ದೂರದ ಪ್ರಯಾಣ ಮಾಡಬೇಕು, ಯಾರು ಇಲ್ಲದ್ರ ಜಾಗಕ್ಕೆ ಹೋಗಿ ಪಾರ್ಟಿ ಮಾಡಬೇಕು, ಇದೇ ಇವರ ಮೈಂಡ್ಸೆಟ್ ಆಗಿತ್ತು. ಇನ್ನೇನು ದೂರ ರಸ್ತೆಯಲ್ಲಿ ಹೋಗಿದ್ದಾರೆ, ಅಲ್ಲಿ ಒಂದು ಬಿಳಿ ಸೀರೆ ಉಟ್ಕೊಂಡಿರೋ ಒಂದು ಹೆಂಗಸು ಕಾಣ್ತಾಳೆ. ಸ್ಲೋಲಿ ಮುಂದೆ ಬರ್ತಾ ಇದ್ದಾಳೆ. ಆದರೆ ಅವಳು ಒಂದು ರೀತಿ ಎಕ್ಸೈಟ್ಮೆಂಟಲ್ಲಿ ಜೋರಾಗಿ ಎರಡು ಕೈಗಳನ್ನ ಬೀಸಿ ಕಾರ್ನ ಕರಿತಾ ಇದ್ದಾಳೆ. ಸ್ವಲ್ಪ ಯೋಚನೆ ಮಾಡಿ, ಯಾರು ಇಲ್ದಿರೋ ನಿರ್ಜನ ಪ್ರದೇಶದಲ್ಲಿ ಹೆಡ್ಲೈಟ್ ಮುಖಾಂತರ ಅವಳು ಕಾಣ್ತಾ ಇದ್ದಾಳೆ. ಆದರೆ ಮುಖ ಪೂರ್ತಿ ಕೂದಲಿನಿಂದ ಮುಚ್ಚಿದೆ. ಅವಳು ಎರಡು ಕೈನ ಮುಂದೆ ಚಾಚಿ ಅವರನ್ನು ಬಾ ಬಾ ಅಂತ ಕರಿತಾ ಇದ್ದಾಳೆ. ಇದರಿಂದ ಅವರಿಗೆ ತುಂಬ ಭಯ ಆಗುತ್ತೆ. ಈ ಜಾಗದಲ್ಲಿ ಯಾರಿದ್ರೂ ಕೂಡ ತುಂಬ ಭಯ ಆಗ್ತಾಯಿತ್ತು. ಇವರಂತೂ ಈಗಂತೂ ತುಂಬ ಭಯ ಆಗಿದ್ದಾರೆ. ಇನ್ನೇನು ಸ್ಲೋ ಮೋಷನಲ್ಲಿ ಅವಳು ಮುಂದೆ ವಾಕ್ ಮಾಡ್ತಾ ಬರ್ತಾ ಇದ್ದಾಳೆ. ಅವಳ ಕಾಲುಗಳು ಏನೂ ಸರಿಯಾಗಿ ಕಾಣ್ತಾನೆ ಇಲ್ಲ, ಮುಖಕ್ಕೆಲ್ಲ ಕೂದಲು ಮುಚ್ಚಿಕೊಂಡಿದೆ. ಅವಳು ಬಾ ಬಾ ಅಂತ ಕರಿತಾ ಇದ್ದಾಳೆ. ಇವ್ರಿಗೆ ಕಾರ್ ಮುಂದೆ ಹೋಗಬೇಕೋ ಬೇಡ ಅಂತ ಇವರಿಗೆ ಭಯ ಆಗುತ್ತೆ. ಅಷ್ಟರಲ್ಲಿ ಮಹಾಧೈರ್ಯವಂತೆ ಶ್ರುತಿ, ಅವಳು ಯಾರಪ್ಪ ಅವರು ಯಾರೋ ಹುಚ್ಚೆ ಅನಿಸುತ್ತೆ, ಗಾಡಿನ ಸ್ಟಾರ್ಟ್ ಮಾಡು ಅಂತ ರಾಕೇಶ್ ಹೇಳ್ತಾಳೆ. ಅವಾಗ ರಾಕೇಶ್ಗೆ ಈಗ ತುಂಬ ಭಯ ಆಗ್ತಾಯಿದೆ. ಗಾಡಿನ ಅವ್ನಿಗೆ ಸ್ಟಾರ್ಟ್ ಮಾಡೋದಕ್ಕೆ ಅವನಿಗೆ ಗೇರ್ ಮೇಲೆ ಕೈ ಹಿಡೋದಕ್ಕೂ ಆಗ್ತಾಯಿಲ್ಲ, ಅವನಿಗೆ ಸ್ಟೇರಿಂಗ್ ಹಿಡಿಯೋದಕ್ಕೂ ಆಗ್ತಾಯಿಲ್ಲ. ಆದರೆ ಇಲ್ಲಿ ಶ್ರುತಿ ಅನ್ನೋಳು ಮಹಾಧೈರ್ಯವಂತೆ, ಅವಳು ಗಾಡಿನ ಸ್ಟಾರ್ಟ್ ಮಾಡು ಅಂತ ಮತ್ತೆ ಹೋಗಿ ಸ್ಟಾರ್ಟ್ ಮಾಡೋದಕ್ಕೆ ಹೇಳ್ತಾಳೆ. ಇನ್ನೇನು ಗಾಡಿ ಸ್ಟಾರ್ಟ್ ಮಾಡಿ ಮುಂದೆ ಹೋಗಬೇಕು. ಅವಳೇ ಸ್ಲೋ ಆಗಿ ಮುಂದೆ ಬರ್ತಾ ಇದ್ದಾಳೆ, ಇವರು ಗಾಡಿ ಕೂಡ ಸ್ಲೋ ಹೋಗ್ತಾ ಇದ್ದಾಳೆ. ಅವಳು ಆಲ್ ಆಫ್ ಸಡನ್ ಒಂದೇ ಒಂದು ಕ್ವಶನ್ ಕೇಳ್ತಾಳೆ, ಏನಂದರೆ, ನನಗೆ ಸ್ವಲ್ಪ ಮುಂದೆ ಹೋಗೋದು, ಅಲ್ಲಿ ಮುಂದೆ ನನ್ನ ಮನೆ ಇದೆ, ಅಲ್ಲಿವರೆಗೂ ನನಗೆ ಬಿಡ್ತೀರಾ? ಆವಾಗ ರಾಕೇಶ್ ಭಯದಿಂದನೇ ಓಕೆ ಬಿಡ್ತೀವಿ ಅಂತ ಈ ರೀತಿ ತಡವರಿಸ್ತಾ ಹೇಳ್ತಾನೆ. ಆವಾಗ ರಾಕೇಶ್ ಇಲ್ಲ ಇಲ್ಲ ಅಂತ ಹೇಳ್ತಾನೆ. ಯಾಕೆ ಅವನಿಗೆ ಸನ್ನೆ ಮಾಡಿ ಹೇಳ್ತಾನೆ, ಇಲ್ಲ ಬೇಡ ಬೇಡ ಅಂತ. ಆವಾಗ ಏನು ಗೊತ್ತಿಲ್ಲ, ಅನು ಅನು ಕೂಡ ತುಂಬ ಭಯಪಟ್ಟಿದ್ದಾಳೆ. ಇಲ್ಲೇ ಮತ್ತೆ ಇವಳು ಇದ್ದಾಳೆ ಈಗ ಶ್ರುತಿ. ಹಾಂ ಓಕೆ, ಯಾಕೆ ಆಗೋದಿಲ್ಲ, ಎಲ್ಲಿದೆ ನಿಮ್ಮ ಮನೆ, ಎಲ್ಲಿರ್ತೀರಾ ನೀವು, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ಅಂತ ಸುಮ್ಮ ಸುಮ್ಮನೆ ಏನೇನೋ ಪ್ರಶ್ನೆ ಕೇಳ್ತಾ ಇದ್ದಾಳೆ. ಅವಳು ಸುಮ್ಮನೆ ಸೈಲೆಂಟ್, ಮುಂದೆ ಬನ್ನಿ ಹೇಳ್ತೀನಿ, ಮುಂದೆ ಹೋದಾಗ ಹೇಳ್ತೀನಿ ಅಂತಾಳೆ. ಅಷ್ಟರಲ್ಲಿ ಮುಂದೆ ಕಾರ್ ಸ್ಟಾರ್ಟ್ ಆಯಿತು. ಕಾರ್ ಸ್ಟಾರ್ಟ್ ಆಗಿ ಇಂಜಿನ್ ಸೌಂಡ್ ಕೂಡ ಜೋರಾಗಿ ಬರ್ತಾಯಿದೆ. ಯಾಕಂದ್ರೆ ರೇಸ್ ಜಾಸ್ತಿ ಮಾಡ್ತಾ ಇದ್ದಾನೆ, ಆದರೆ ಗಾಡಿನ ಮುಂದೆ ಹೋಗೋದಕ್ಕೆ ಬಿಡ್ತಾನೆ ಇಲ್ಲ. ಯಾಕಂದರೆ ಅವನು ಕ್ಲಚ್ ಮತ್ತು ರೇಸ್ ಎರಡೂ ಒಟ್ಟಿಗೆ ಪ್ರೆಸ್ ಮಾಡ್ತಾ ಇದ್ದಾನೆ, ಗಾಡಿ ಮುಂದೆ ಹೋಗ್ತಾನೆ ಇಲ್ಲ. ಸೊ ಇವನ್ ಪ್ಲ್ಯಾನ್ ಏನಾಗಿತ್ತು, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಈ ರೀತಿಯಾಗಿ ಇಲ್ಲಿಂದ ತಪ್ಸ್ಕೊಂಡು ಹೋಗಬೇಕು ಅಂತ ಈಗ ರಾಕೇಶ್ ಯೋಚನೆ ಮಾಡಿದ್ದಾನೆ. ಯಾಕಂದರೆ ರಾಕೇಶ್ಗೆ ಈಗ ತುಂಬ ಭಯ ಆಗ್ತಾಯಿದೆ. ಅವಳ ವಾಯ್ಸ್ ಕೂಡ ತುಂಬ ವಿಚಿತ್ರವಾಗಿತ್ತು, ಆದರೆ ಅವಳು ಬಂದಿರೋ ರೀತಿ ಕೂಡ ತುಂಬ ವಿಚಿತ್ರವಾಗಿತ್ತು. ಅಷ್ಟರಲ್ಲಿ ರಾಕೇಶ್ ಇದನ್ನೆಲ್ಲ ಮಾಡ್ತಾ ಕಾರ್ನಲ್ಲಿ ಸೈಡ್ ವ್ಯೂ ಮಿರರ್ ಇರುತ್ತೆ, ಅಲ್ಲಿ ನೋಡ್ತಾನೆ. ಅಲ್ಲಿ ಹಿಂದೆ ಯಾವುದೋ ಒಂದು ಹೊಗೆ ಕಾಣ್ತಾ ಇತ್ತು. ಅದು ನೋಡಿ ನಿಮ್ಗೆ ಮತ್ತೆ ಭಯ ಆಗುತ್ತೆ. ಆಮೇಲೆ ಕಾರ್ನಲ್ಲಿ ಒಂದು ಮಿರರ್ ಇರುತ್ತೆ, ಅದನ್ನು ನೋಡ್ತಾನೆ. ಅದನ್ನು ನೋಡಿದ ತಕ್ಷಣ ಅವನಿಗೆ ಭಯ ಅಲ್ಲ, ಈಗ ಅವನ ಹಾರ್ಟ್ ನಿಂತೋಗೋದು ಒಂದೇ ಬಾಕಿ, ಅಷ್ಟು ಇವನಿಗೆ ಭಯ ಆಯಿತು. ರೀಸನ್ ಏನಂದರೆ, ಹಿಂದೆ ನೋಡಿದಾಗ ಒಂದು ಹೆಣ್ಮಗಳು ಕೂತಿದ್ದಾಳೆ, ಅದು ಕೂದಲನ್ನ ಮುಖಕ್ಕೆ ಮುಚ್ಚಿಕೊಂಡು, ಆದರೆ ಕನ್ನಡಿಯಲ್ಲಿ ಕಾಣ್ತಾ ಇರೋದು ಒಂದು ಭಯಾನಕ ಆಕೃತಿ. ಕಣ್ಣಿಂದ ರಕ್ತ ಬರ್ತಾ ಇದೆ, ಕಣ್ಣಲ್ಲಿ ಕಣ್ಣುಗುಡ್ಡೆಗಳಿಲ್ಲ, ಬಾಯಿಯಿಂದ ಕೂಡ ರಕ್ತ ಬರ್ತಾ ಇದೆ. ಯಾವುದೋ ಒಂದು ಮಾಂಸಾಹಾರಿ ಪಿಸಾಚಿ ರೀತಿ ಆ ರೀತಿ ಕಾಣ್ತಾ ಇದ್ಲು. ಈಗಂತೂ ರಾಕೇಶ್ ತುಂಬ ಭಯಪಟ್ಟಿದ್ದಾನೆ. ಇನ್ನೇನು ಕಾರಿಂದ ಇಳ್ಕೊಂಡು ಹೋಗಬೇಕು, ಇಲ್ಲ ಏನಾದರೂ ಆಗಲಿ ನಾನಿವತ್ತು ಉಳ್ಕೋಬೇಕು ಅಂತ ಭಯದಿಂದ ಕಾರ್ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಅಷ್ಟರಲ್ಲಿ ಆ ಹೆಣ್ಣು ಆತ್ಮ ಅನ್ಬೋದು ಏನೋ ಗೊತ್ತಿಲ್ಲ, ಅವನನ್ನು ಕುತ್ತಿಗೆಯಿಂದ ಹಿಡಿದು ಜೋರಾಗಿ ಪ್ರೆಸ್ ಮಾಡ್ತಾಳೆ. ಆಮೇಲೆ ತನ್ನ ಬಾಯಿಯಿಂದ ಅವನ ಕುತ್ತಿಗೆನ ಕಚ್ತಾಳೆ. ಅಷ್ಟೇ, ಅವನು ಅಲ್ಲಿ ಆನ್ the spot. ಇದರಿಂದ ಶ್ರುತಿ ತುಂಬ ಭಯ ಪಡ್ತಾಳೆ. ಇನ್ನು ಶ್ರುತಿ ಕೂಡ ಭಯದಿಂದ ಅವಳು ಅಲ್ಲಿಂದ ಕಿರಿಸ್ತಾ ಇದ್ದಾಳೆ. ಯಾಕಂದರೆ ಶ್ರುತಿ ಅಲ್ಲಿ ಪಕ್ಕ ಕುಂತಿದ್ಲು, ಅವಳು ತುಂಬ ಭಯ ಆಗ್ತಾ ಇದ್ದಾಳೆ. ಇನ್ನೇನು ಶ್ರುತಿನೂ ಅಲ್ಲಿಂದ ಎದ್ದು ತಪ್ಸ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ಅವಳು ಶ್ರುತಿ ತಲೆನ ಹಿಡಿದು ಕಾರ್ ಡೋರಿಗೆ ಜೋರಾಗಿ ಒಂದೇ ಒಂದು ಹೊಡಿತಾಳೆ. ಅಲ್ಲೇ ಅವಳು ಕೂಡ. ಇನ್ನು ಉಳಿದಿರೋ ರಾಕೇಶ್ ಮತ್ತು ಅನು ಅವರಿಗೆ ತುಂಬ ಭಯ ಆಗಿತ್ತು. ಇನ್ನು ಏನು ಮಾಡಬೇಕಿಲ್ಲ, ತಪ್ಸ್ಕೊಂಡು ಹೋಗೋದಕ್ಕೆ ಯಾವುದು ದಾರಿನೇ ಇಲ್ಲ ಅಂತ ಅವನು ಡೋರ್ನ ಒಂದು ಕಿಕ್ ಮಾಡ್ತಾನೆ. ಡೋರ್ ಕಿಕ್ ಮಾಡಿದ ತಕ್ಷಣವೇ ಆ ಡೋರ್ ಓಪನ್ ಆಯಿತು. ಆಲ್ರೆಡಿ ಸ್ವಲ್ಪ ಓಪನ್ ಇತ್ತು, ಕಿಕ್ ಮಾಡಿದ ತಕ್ಷಣ ಪೂರ್ತಿಯಾಗಿ ಓಪನ್ ಆಯಿತು. ಓಪನ್ ಆದ ತಕ್ಷಣ ಅವನು ಅನುನ ಕರ್ಕೊಂಡು ಅಲ್ಲಿಂದ ಓಡಿ ಹೋಗ್ತಾನೆ. ಓಡಿ ಹೋಗಿ ಯಾವುದೋ ಒಂದು ಹಳೆಯ ಬಂಗ್ಲೆ ಕಾಣಿಸುತ್ತೆ, ಅಲ್ಲಿ ಹೋಗಿ ಬಚ್ಚಿಟ್ಕೋಬೇಕು ಅಂತ ಇವರು ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿದೆ ಸಡ ಅಲ್ಲಿ ಹೋಗಿ ಅವರು ಬಚ್ಚಿಟ್ಕೊಂಡೇ ಬಿಡ್ತಾರೆ. ಇಟ್ಕೊಂಡಾಗ ಈಗ ಅವ್ರಿಗೆ ತುಂಬ ಭಯ ಆಗಿದೆ. ಅಲ್ಲಿ ನೋಡಿದ ತಕ್ಷಣ ಇವರಿಗೆ ಒಂದು ನ್ಯೂಸ್ ಪೇಪರ್ ಕಾಣಿಸುತ್ತೆ. ಆ ನ್ಯೂಸ್ ಪೇಪರ್ನಲ್ಲಿ ಒಂದು ಹೆಣ್ಣಿನ ಬಗ್ಗೆ ಬರೆದಿದ್ರು. ಇಲ್ಲಿ ಸುಮಾರು ವರ್ಷಗಳ ಹಿಂದೆ ವಿವಾಹಿತ ಒಂದು ಹೆಣ್ಣು ಮಗಳು ಇಲ್ಲೇ ಕ್ರೂರವಾಗಿ ಕೊಲೆಯಾಗಿ ಬಿದ್ದಿದ್ಲು. ಮದುವೆ ವಸ್ತ್ರದ ಮೇಲೆ ಇದ್ಲು.
ಆ ವಧುನ ಕೊಲೆ ಮಾಡಿದ್ರು ಯಾರು ಅಂತ ಇದುವರೆಗೂ ಸಿಕ್ಕಿಲ್ಲ. ಆದರೆ ಇನ್ನು ಇದುವರೆಗೂ ಜನರು ಹೇಳೋ ರೀತಿ ಈ ಕಾಡಿನಲ್ಲಿ ಅವಳು ಒಂಟಿಯಾಗಿ ತಿರುಗಾಡೋದನ್ನು ನಾವು ನೋಡಿದ್ದೀವಿ ಅಂತ. ಎಷ್ಟು ಸರಿ ಎಷ್ಟು ಸತ್ಯ ಯಾರಿಗೂ ಗೊತ್ತಿಲ್ಲ. ಈ ರೀತಿ ಒಂದು ನ್ಯೂಸ್ ಪೇಪರ್ನಲ್ಲಿ ಬರ್ತಿತ್ತು. ಈಗಂತೂ ರಾಕೇಶ್ ಅನು ಅವರು ತುಂಬ ಭಯಪಟ್ಟಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅಷ್ಟರಲ್ಲಿ ಒಂದು ಡೋರ್ ನಾಕ್ ಆಗುತ್ತೆ. ಇವರಿಗೆ ಈಗ ಹಾರ್ಟ್ ಬೀಟ್ ಜಾಸ್ತಿ ಆಯಿತು. ಡೋರ್ ತೆಗೆಯೋದಕ್ಕೆ ಇವರಿಗೆ ಧೈರ್ಯನೇ ಸಾಲೋದಿಲ್ಲ. ಇವರಿಗೆ ಮಾತ್ರ ಅಲ್ಲ, ಆ ಸಿಚುವೇಶನಲ್ಲಿ ಯಾರೇ ಇದ್ದರೂ ಕೂಡ ಇದೇ ರೀತಿ ಭಯ ಪಡ್ತಾಯಿದ್ರು. ಇನ್ನೇನು ಮಾಡಬೇಕು ಅಂತ ಇವ್ರಿಗೆ ಅರ್ಥನೇ ಆಗ್ತಾಯಿಲ್ಲ. ಅಷ್ಟರಲ್ಲಿ ಡೋರ್ ಓಪನ್ ಆಯಿತು. ಓಪನ್ ಆದ ತಕ್ಷಣ ಒಳಗಡೆ ಜೋರಾಗಿ ಗಾಳಿ ಬರೋದಕ್ಕೆ ಪ್ರಾರಂಭ ಆಯಿತು. ಗಾಳಿ ಬರ್ತಾ ಇದೆ. ಈಗ ಇವರಿಬ್ಬರು ತುಂಬ ಭಯಪಟ್ಟಿದ್ದಾರೆ, ತಪ್ಪಿಸ್ಕೊಂಡು ಹೋಗೋದಕ್ಕೆ ಏನು ಏನೂ ಇಲ್ಲ. ಇನ್ನೇನು ಅವಳು ಒಳಗಡೆ ಬಂದಿದ್ದಾಳೆ. ಇಬ್ಬರು ಒಂದೊಂದು ದಿಕ್ಕಿಗೆ ಓಡಿ ಹೋದರು. ಒಂದೊಂದು ದಿಕ್ಕಿಗೆ ಓಡೋದಾಗ ಅಲ್ಲಿ ಅನು ಮುಂದೆ ಅದೇ ಹೆಣ್ಣು ಆತ್ಮ, ಪ್ರೇತಾತ್ಮ ಅಥವಾ ಭೂತ ಪಿಸಾಚಿ ಏನೋ ಗೊತ್ತಿಲ್ಲ, ಅವಳು ಮುಂದೆ ಬಂದು ನಿಂತಿದ್ದಾಳೆ. ನಿಂತಾಗ ಈಗ ಅನು ತುಂಬ ಭಯದಿಂದ ಕೈ ಕಾಲೆಲ್ಲ ನಡುಗ್ತಾ ಇದೆ. ಅವಳು ರಾಕೇಶ್ನ ಕಿರುಚಿ ಕರಿಬೇಕು ಅಂತಾಳೆ, ಕೂಗಿ ಕೂಗಿ ಕರಿಬೇಕು ಅಂತಾಳೆ. ಆದರೆ ಬಾಯಿಯಿಂದ ಒಂದೇ ಒಂದು ಶಬ್ದ ಕೂಡ ಬರ್ತಾ ಇಲ್ಲ. ಈಗ ಅವಳು ತುಂಬ ಭಯಪಟ್ಟಿದ್ಲು. ಇನ್ನೇನು ಆ ಆತ್ಮ ಅಥವಾ ಆ ಪಿಸಾಚಿ ಅವಳ ಕುತ್ತಿಗೆನ ಹಿಡಿಬೇಕು. ಅಷ್ಟರಲ್ಲಿ ಅಲ್ಲಿ ರಾಕೇಶ್ ಬರ್ತಾನೆ. ರಾಕೇಶ್ ಬಂದು ಏನು ಗೊತ್ತಿಲ್ಲ, ಒಂದು ಒಂದು ಮರದ ಕೊಂಬೆ ಇರುತ್ತೆ, ಅದರಿಂದ ಅವಳನ್ನು ಜೋರಾಗಿ ಒಂದೇ ಒಂದು ಏಟು ಹೊಡಿತಾನೆ. ಹೊಡೆದ ತಕ್ಷಣ ಅದು ಅಲ್ಲಿಂದ ಮಾಯ ಆಯಿತು. ಒಂದು ರೀತಿ ಹೊಗೆ ರೂಪದಲ್ಲಿ ಅದು ಮಾಯ ಆಯಿತು. ಇವನಿಗೆ ಈಗ ಹಿಂದೆ ಮುಂದೆ ತಿರುಗಿ ನೋಡ್ತಾನೆ, ಇಲ್ಲಿ ಯಾರೂ ಇಲ್ಲ. ಈಗ ಇವನಿಗೆ ಭಯ ಪ್ರಾರಂಭ ಆಗಿದೆ. ಇನ್ನೇನು ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ಬೇಕು. ಅಷ್ಟರಲ್ಲಿ ಅದು ಇಬ್ಬರು ಮುಂದೆ ಬಂತು. ಈಗ ಅದು ಅನುನಲ್ಲ, ರಾಕೇಶ್ ಕುತ್ತಿಗೆನ ಹಿಡಿದು ಮೇಲೆ ಎತ್ತಾ ಇದೆ, ನಿಧಾನವಾಗಿ ಮೇಲೆ ಎತ್ತಾ ಇದೆ. ಈಗ ಅನುಗೆ ತುಂಬ ಭಯ, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಈ ರೀತಿ ತಪ್ಸ್ಕೊಂಡು ಹೋಗಬೇಕು ಅಂತ ಗೊತ್ತಿಲ್ಲ. ಅವಳಿಗೆ ಭಯ ಆಗ್ತಾಯಿದೆ. ಆದರೆ ರಾಕೇಶ್ನ ಬಿಟ್ಟು ಹೋಗೋ ರೀತಿಯೂ ಇಲ್ಲ. ಏನು ಮಾಡಬೇಕು ಏನು ಮಾಡಬೇಕು ಅಂತ ಆಗ್ತಾ ಇತ್ತ ನೋಡಬೇಕಾದ್ರೆ ಲಕ್ಕಿಲಿ ಅವರಿಗೆ ಒಂದು ಲೈಟರ್ ಸಿಗುತ್ತೆ. ಸೊ ಇಂಥ ಜಾಗದಲ್ಲಿ ಹಗಲೊತ್ತು ಏನೂ ಪ್ರಾಬ್ಲಮ್ ಇರೋದಿಲ್ಲ. ಸೊ ಹಗಲೊತ್ತು ಇಲ್ಲಿ ಸಾಕಷ್ಟು ಜನ ಪಾರ್ಟಿ ಮಾಡೋದಕ್ಕೋಸ್ಕರ ಬರ್ತಾಯಿದ್ರು. ಅದಕ್ಕೋಸ್ಕರ ಅಲ್ಲಿ ಒಂದು ಲೈಟರ್ ಒಂದು ಸಿಕ್ತು ಅವರಿಗೆ. ಲೈಟರ್ ಸಿಕ್ಕಿದ ತಕ್ಷಣ ಅವಳು ಆ ಲೈಟರ್ ನೋಡಿದ ತಕ್ಷಣ ಇವಳಿಗೆ ತಲೆಯಲ್ಲಿ ಒಂದು ಯೋಚನೆ ಬರುತ್ತೆ. ಸುಮಾರು ವರ್ಷಗಳ ಹಿಂದೆ ಇವಳ ಅಜ್ಜಿ ಒಂದು ಕತೆ ಹೇಳಿದ್ಲು, ಯಾವುದೇ ದುಷ್ಟ ಆತ್ಮಗಳು ಇರಲಿ, ಯಾವುದೇ ದುಷ್ಟ ಶಕ್ತಿಗಳು ಇರಲಿ, ಬೆಂಕಿ ಕಂಡ್ರೆ ಬೆಂಕಿ ಇರೋ ಜಾಗಕ್ಕೆ ಅವು ಹತ್ತಿರ ಬರೋದಿಲ್ಲ ಅಂತ. ಇದು ಈಗ ಅವಳಿಗೆ ಜ್ಞಾಪಕ ಬರುತ್ತೆ. ಇನ್ನೇನು ಆ ಬೆಂಕಿನ ಆನ್ ಮಾಡ್ತಾಳೆ, ಒಂದು ಲೈಟ್ರಿಂದ ಬೆಂಕಿ ಹಚ್ತಾಳೆ ಒಂದು ಕಟ್ಟಿಗೆಗೆ. ಆಮೇಲೆ ಅಲ್ಲಿರುವ ಒಂದು ಪೇಪರ್ ಗೀಪರ್ ಎಲ್ಲನೂ ಸುತ್ತಿ ಬೆಂಕಿ ಹಚ್ಚಿ ಆ ಪಿಸಾಚಿ ಮುಂದೆ ತೊಗೊಂಬರ್ತಾಳೆ. ಅದು ಅಲ್ಲಿಂದ ಅದನ್ನು ನೋಡಿ ಅವನ ಅವಳ ಬೆಂಕಿನ ನೋಡಿ ರಾಕೇಶ್ ಕುತ್ತಿಗೆನ ಬಿಡುತ್ತೆ. ರಾಕೇಶ್ ಧವಾರ್ ಅಂತ ಕೆಳಗಡೆ ಬೀಳ್ತಾನೆ. ಬಿದ್ದ ತಕ್ಷಣ ಇವಳು ಆ ಬೆಂಕಿನ ತಗೊಂಡು ಆ ಪಿಸಾಚಿ ಮುಂದೆ ಹೋಗ್ತಾ ಇದ್ದಾಳೆ. ಈಗ ನೋಡಿ ರಾಕೇಶ್ ತಲೆಯಲ್ಲಿ ಒಂದು ಐಡಿಯಾ ಬಂತು. ಏನಂದರೆ ಈಗ ಬೆಂಕಿ ಇರೋವರೆಗೂ ಅದು ನಮ್ಮ ಹತ್ರ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಸಾಕಷ್ಟು ಬೆಂಕಿ ಹೊತ್ಸೋದಕ್ಕೆ ಏನಾದರೂ ತೊಗೊಂಬ ಅಂತ ಹುಡುಕ್ತಾರೆ. ಆ ಕಡೆ ಈ ಕಡೆ ಎಲ್ಲ ಸಾಕಷ್ಟು ಚಿಕ್ಕ ಚಿಕ್ಕ ಮರದ ಕೊಂಬೆಗಳು ಇರುತ್ತೆ. ಅದನ್ನು ಒಂದನ್ನು ಒಂದು ಜೋಡಿಸಿ ಜೋಡಿಸಿ ಹಾಗೆ ಬೆಂಕಿನ ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಈಗ ಇಲ್ಲಿ ಇರೋವರೆಗೂ ನಾವು ಸೇಫ್ ಅಲ್ಲ, ಇಲ್ಲಿಂದ ನಾವು ಹೋಗಲೇಬೇಕು ಅಂತ ಅವರು ನಿಧಾನವಾಗಿ ಅಲ್ಲಿಂದ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ.
ಆ ಪಿಶಾಚಿ ಇವ್ರ ಹಿಂದೆ ಬರ್ತಾ ಇದೆ, ಆದರೆ ಇವ್ರನ್ನ ಹಿಡಿಯೋದಕ್ಕೆ ಅದಕ್ಕೆ ಆಗ್ತಾನೆ ಇಲ್ಲ. ಅಲ್ಲಿಂದ ಓಡ್ತಾರೆ, ತಪ್ಪಿಸ್ಕೊಂಡು ಓಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನೇನು ಆ ಕಾಡಿನ ಮಧ್ಯೆ ರಸ್ತೆ ಇರುತ್ತೆ, ಅಲ್ಲಿಂದ ಅವರು ಓಡಿ ಓಡಿ ನಾರ್ಮಲ್ ರೋಡಿಗೆ ಬರ್ತಾರೆ. ನಾರ್ಮಲ್ ರೋಡಿಗೆ ಬಂದ ತಕ್ಷಣ ಅಲ್ಲಿ ಮುಂದೆ ಒಂದು ಟ್ರಕ್ ಸಿಗುತ್ತೆ. ಆ ಟ್ರಕ್ಗೆ ಅವರು ಕೈ ಅಡ್ಡ ಹಾಕ್ತಾರೆ, ನಿಲ್ಲಿಸಿ ನಿಲ್ಲಿಸಿ ಅಂತ. ಅವಾಗ ಟ್ರಕ್ದನು ಸಡನ್ನಾಗಿ ನಿಲ್ಲಿಸ್ತಾನೆ. ಅವ್ನು ತುಂಬ ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು. ಸಡನ್ನಾಗಿ ನಿಲ್ಲಿಸಿ, ಯಾಕೆ ಸರ್ ಯಾಕೆ ಹೆದರ್ತಾ ಇದ್ದಾರೆ, ಏನಾಯಿತು ಅಂತ. ಅವಾಗ ಈಗ ಈಗೆಲ್ಲ ಹೇಳೋದಕ್ಕೆ ಟೈಮಿಲ್ಲ, ಸ್ವಲ್ಪ ಮುಂದೆ ಕರ್ಕೊಂಡು ಹೋಗು, ನಾವೆಲ್ಲ ಹೇಳ್ತೀವಿ ನಾವೆಲ್ಲ ಹೇಳ್ತೀವಿ, ಪ್ಲೀಸ್ ನಮ್ಮನ್ನ ಇಲ್ಲಿಂದ ಕರ್ಕೊಂಡು ಹೋಗು ಅಂತ ರಿಕ್ವೆಸ್ಟ್ ಮಾಡ್ತಾರೆ. ರಿಕ್ವೆಸ್ಟ್ ಮಾಡಿ, ಹಾಂ ಆಯ್ತಾಯಿತು ಬನ್ನಿ ಮೇಲೆ ಅಂತ ಹೇಳ್ತಾನೆ. ಅವಾಗ ಅವರು ಇಬ್ಬರು ಟ್ರಕ್ನಲ್ಲಿ ಹತ್ಕೋತಾರೆ. ಹತ್ಕೊಂಡಾಗ ಟ್ರಕ್ ಸ್ವಲ್ಪ ಮುಂದೆ ಹೋಗುತ್ತೆ. ಮುಂದೆ ಹೋದಾಗ ಒಂದು ಧಾಬಾ ಸಿಗುತ್ತೆ. ಆ ಧಾಬಾ ಹತ್ರ ಟ್ರಕ್ನ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿದಾಗ ಅವಾಗ ಅಲ್ಲಿಂದ ಅವರು ಅನು ಮತ್ತು ರಾಕೇಶ್ ಅವರಿಬ್ಬರು ಅಲ್ಲೇ ಇಳ್ಕೊತಾರೆ. ಇಳ್ಕೊಂಡ ತಕ್ಷಣ ಏನಾಯಿತು ಸರ್, ನಿಮಗೆ ಇಷ್ಟೊಂದು ಯಾಕೆ ಭಯ ಪಟ್ಟಿದ್ದೀರ ಅಂತ ಕೇಳ್ತಾನೆ. ಅವಾಗ ಅನು ರಾಕೇಶ್ ನಡೆದಿರೋ ಎಲ್ಲ ವಿಷಯನೂ ಹೇಳ್ತಾರೆ. ಆವಾಗ ಅವನು ಹೇಳ್ತಾನೆ, ಇಲ್ಲ ಸರ್ ನಾನು ಕೇಳಿದ್ದೀನಿ ಈ ಕಾಡಿನಲ್ಲಿ ತುಂಬ ದಿನದ ಒಂದು ಘಟನೆಗಳು ಆಗ್ತಾಯಿದೆ ಅಂತ ಅಂತ. ಅವಾಗ ರಾಕೇಶ್ ಅನು ಯಾಕೆ ಈ ರೀತಿ ಆಗ್ತಾಯಿದೆ, ಅದು ಯಾರು ಅದು ಯಾರು ಅಂತ. ಅದೇ ನಮಗೂ ಸರಿಯಾಗಿ ಗೊತ್ತಿಲ್ಲ, ಆದರೆ ಒಂದು ಮದುಮಗಳನ್ನು ಮದುವೆ ಮನೆಯಿಂದ ಕಿಡ್ನ್ಯಾಪ್ ಮಾಡಿ ಇಲ್ಲಿ ತಂದು ಬರ್ಬರವಾಗಿ ಹತ್ಯೆ ಮಾಡಿದ್ರಂತೆ. ಇಷ್ಟೇ ನನಗೆ ಗೊತ್ತು, ಆದರೆ ಸರಿಯಾಗಿ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಆದರೆ ಯಾರೂ ಇದುವರೆಗೂ ಲೈವ್ ಆಗಿ ಈ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಆಗಿರೋರು ನಮ್ಮ ಮುಂದೆ ಯಾವತ್ತೂ ಸಿಕ್ಕಿಲ್ಲ. ಸೊ ನೀವು ಹೇಳ್ತಾ ಇರೋ ಕತೆ ನೋಡಿದ್ರೆ ಸೊ ಜನರು ಹೇಳ್ತಾ ಇರೋ ಕತೆ ನಿಜ ಅಂತ ನನಗೆ ಈಗ ಅನಿಸ್ತಾ ಇದೆ ಸರ್ ಅಂತ ಈ ರೀತಿ ಹೇಳ್ತಾನೆ. ಆವಾಗ ಅನು ಮತ್ತು ರಾಕೇಶ್ ಇಬ್ಬರು ಭಯದಿಂದ ಇನ್ನೇನು ಆ ಕಾರ್ನ ವಾಪಸ್ ತರಬೇಕು, ಅದಕ್ಕೂ ಕೂಡ ಇವರಿಗೆ ಧೈರ್ಯ ಸಾಲ್ತಾನೆ ಇಲ್ಲ. ಓಕೆ, ಹಂಗೋ ಹಿಂಗೆ ಮಾಡಿ ಇವ್ರ ಮನೆಗೆ ಹೋಗ್ತಾರೆ. ಮನೆಯಲ್ಲಿ ನಡೆದ್ರು ಎಲ್ಲ ವಿಷಯನ ಹೇಳ್ತಾರೆ. ಆದರೆ ಈ ವಿಶಾಲ್ ಮತ್ತು ಶ್ರುತಿ ಇವ್ರ ಮನೆಯಲ್ಲಿ ಇವ್ರು ನಂಬೋದಿಲ್ಲ, ಇಲ್ಲ ಇಲ್ಲ ಅವ್ರು ಇನ್ನೂ ಇದ್ದಾರೆ ಅಲ್ಲಿ ಅಂತ ವಾಪಸ್ ಕಾರ್ ಕಡೆ ಹೋಗಿ ಬಂದು ನೋಡ್ತಾರೆ. ಕಾರ್ನಲ್ಲಿ ಕೇವಲ ರಕ್ತದ ಗುರುತುಗಳು ಮಾತ್ರ ಇದೆ, ಆದರೆ ಅವರ ಶವ ಸಿಗಲೇ ಇಲ್ಲ. ಅವರಿಬ್ಬರು ನಿಜವಾಗ್ಲೂ ಸತ್ರ ಇಲ್ವಾ ಅದು ಕೂಡ ಯಾರಿಗೂ ಗೊತ್ತಿಲ್ಲ, ಯಾಕಂದರೆ ಅವ್ರ ಬಾಡಿನೇ ಸಿಗಲಿಲ್ಲ. ಸೊ ಫ್ರೆಂಡ್ಸ್, ಕತೆ ಅಂತೂ ಇಲ್ಲಿಗೆ ಮುಗೀತು. ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಹೊಸ ಡಿಫ್ರೆಂಟ್ ಆದ ಹಾರರ್ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೆ ಕೃಷ್ಣ.